ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಖಜಾನೆ ಇಲಾಖೆಯಲ್ಲಿ ಹೊಸ ನೇಮಕಾತಿ ಆರಂಭ ಆಗಿದೆ. ಕರ್ನಾಟಕ ಟ್ರೆಜರಿ ಇಲಾಖೆಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಕಮಿಷನರ್ ಡಿಪಾರ್ಟ್ಮೆಂಟ್ ಆಫ್ ಟ್ರೆಜರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಲಹೆಗಾರ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಯಾವುದೇ ಶುಲ್ಕ ಇಲ್ಲದೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಆಸಕ್ತರು ಅರ್ಜಿ ಸಲ್ಲಿಸಬಹುದಾಗಿದೆ. ಇಲ್ಲಿ ಈ ವಿಡಿಯೋದಲ್ಲಿ ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಶನ್, ಸ್ಯಾಲರಿ ಹಾಗೂ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಏನೇ ಮಾಹಿತಿ ಬಂದಿದೆ ಅಂತ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಓಕೆನಾ? ಇವಾಗ ನೇರವಾಗಿ ನಾವು ಮಾಹಿತಿ ನೋಡೋಣ, ಏನು ಮಾಹಿತಿ ಇದೆ ಅಂತ. ಫ್ರೆಂಡ್ಸ್, ಇದು ಕಮಿಷನರ್ ಡಿಪಾರ್ಟ್ಮೆಂಟ್ ಆಫ್ ಟ್ರೆಜರಿ ಅಂತ ಕೊಟ್ಟಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೈದು. ಇಲ್ಲಿ ಅಪ್ಲೈ ಫಾರ್ ಕನ್ಸಲ್ಟೆಂಟ್ ಪೋಸ್ಟ್ ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಕಮಿಷನರ್ ಡಿಪಾರ್ಟ್ಮೆಂಟ್ ಇಂದ ಇರತಕ್ಕಂಥ ಟ್ರೆಜರಿ ಇಲಾಖೆ ನೇಮಕಾತಿಯಾಗಿದೆ. ಒಟ್ಟು ಇಲ್ಲಿ ಖಾಲಿ ಇರ್ತಕ್ಕಂಥ ನಾಲ್ಕು ಹುದ್ದೆ ಖಾಲಿವೆ. ಅದು ಬೆಂಗಳೂರಿನಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಕರ್ನಾಟಕ ಸರ್ಕಾರದ ಹುದ್ದೆಯಾಗಿದ್ದು ಇಲ್ಲಿ ಹುದ್ದೆಗಳು ಯಾವ್ಯಾವ ಅಂದ್ರೆ ಸೊಲ್ಯೂಷನ್ ಆರ್ಕಿಟೆಕ್ಟ್ ಒಂದು ಹುದ್ದೆ ಖಾಲಿ ಇದೆ. Business processing reasoning B R P B P R ಅಂತ ಕೊಟ್ಟಿದ್ದಾರೆ ಒಂದು ಪೋಸ್ಟ್ ಖಾಲಿದೆ. ಡೊಮಿನ್ ಎಕ್ಸ್ಪರ್ಟ್ ಒಂದು ಪೋಸ್ಟ್ ಖಾಲಿದೆ. ಪ್ರಾಜೆಕ್ಟ್ ಮ್ಯಾನೇಜರ್ ಒಂದು ಪೋಸ್ಟ್ ಖಾಲಿದೆ. ಈ ಹುದ್ದೆಗೆ ಬಿ ಇ ಬಿ ಟೆಕ್ ಕೂಡ ಅಪ್ಲೈ ಮಾಡಬಹುದು. ಆಮೇಲೆ ವಯೋಮಿತಿ ಅದು ನಿಯಮಗಳ ಪ್ರಕಾರ ಬಿಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ಡೇಟ್ ನೋಡ್ಬೇಕಾದ್ರೆ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಲಾಸ್ಟ್ ಆಗಿದೆ. ಅಷ್ಟು ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇವಾಗ ನಿಮ್ಗೆ ಅಫಿಷಿಯಲ್ ಕಡಿಮೆ ಅಂತ ಪಿ ಡಿ ಎಫ್ ತೋರಿಸ್ತೀನಿ ಇದೆ ಅಂತ ಅಲ್ಲಿ ಮಾಹಿತಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಅಫಿಷಿಯಲ್ ಕಡಿಮೆ ಅಂತ ಪಿ ಡಿ ಎಫ್ ಆಗಿದೆ. ಗೌರ್ಮೆಂಟ್ ಆಫ್ ಕರ್ನಾಟಕ ಕೊಟ್ಟಿದ್ದಾರೆ, ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಅಡ್ರೆಸ್ ಕೊಟ್ಟಿದ್ದಾರೆ. ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಡೇಟ್ ಆಗಿದೆ. ಇಲ್ಲಿ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ ಸಬ್ಜೆಕ್ಟ್ ಮಾಡಿಟ್ಟು invite application for the post of consultant in the office of the commissioner of the treasury ಕೊಟ್ಟಿದ್ದಾರೆ. ಇಲ್ಲಿ application invited by qualified professional project manager ಅಂತ ಕೊಟ್ಟಿದ್ದಾರೆ, ಪಿ ಎಂ ಯು ಅಂತ ಡಿಪಾರ್ಟ್ಮೆಂಟು. ಇಲ್ಲಿ the job description indicated below, ಕೆಳಗಡೆ ಪ್ರತಿಯೊಂದು ಹುದ್ದೆದು ಸಂಪೂರ್ಣವಾಗಿ ಅವರು ಕ್ಲಿಯರ್ ಮಾಹಿತಿ ಕೊಟ್ಟಿದ್ದಾರೆ ಯಾವ ಹುದ್ದೆ ಏನಿದೆ ಅಂತ. ಮೊದಲನೇದಾಗಿ ಸೊಲ್ಯೂಷನ್ ಆರ್ಕಿಟೆಕ್ಟ್ ಒಂದು ಪೋಸ್ಟ್ ಕೊಟ್ಟಿದ್ದಾರೆ. ಬಿ ಅಥವಾ ಈಕ್ವಲ್ ಆಗಿರಬೇಕು. ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಐದರಿಂದ ಏಳು ವರ್ಷ ಎಕ್ಸ್ಪೀರಿಯನ್ಸ್ ಬ್ಯಾಂಕಿಂಗ್ನಲ್ಲಿ ಕೇಳಿದ್ದಾರೆ. ಬಿ ಆರ್ ಈಕ್ವಲ್ ಕೂಡ ಹೈಯರ್ ಇದ್ದವರು ಕೂಡ ಅಪ್ಲೈ ಮಾಡ್ಬೋದು. Ten year hands working experience ಕೇಳಿದ್ದಾರೆ. Five to seven year banking financial service experience ಕೇಳಿದ್ದಾರೆ. ಇದು ಈ ಹುದ್ದೆಗಾಗಿರುತ್ತದೆ. ಇನ್ನು ಈ ಹುದ್ದೆ ಸಂಬಂಧಪಟ್ಟಂತೆ ಮೆಕ್ಯಾನಿಸಮ್ ಮತ್ತು ಅದರ ಕೇಳಿದ್ದಾರೆ. ಇಲ್ಲಿ ರಿಪೋರ್ಟಿಂಗ್ ಮೆಕ್ಯಾನಿಸಮ್ನಲ್ಲಿ ಸೊಲ್ಯೂಷನ್ ಆರ್ಕಿಟೆಕ್ಟ್ದಲ್ಲಿ shall report commissioner treasury response ಅಂತ ಕೊಟ್ಟಿದ್ದಾರೆ. ನೇಚರ್ ಆಫ್ ಎಂಗೇಜ್ಮೆಂಟ್ ಕಾಂಟ್ರಾಕ್ಟ್ ಅಂತ ಕೊಟ್ಟಿದ್ದಾರೆ. ಕಾಂಟ್ರಾಕ್ಟ್ ಬೇಸ್ ಇರ್ತಕ್ಕಂಥ ಹುದ್ದೆ ಆಗಿರುತ್ತೆ. ಡ್ಯೂರೇಷನ್ ಆಫ್ ಅಸೈನ್ಮೆಂಟ್ ಬಂಟು ಒನ್ ಇಯರ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಲೀವ್ ಅಂಡ್ ಹಾಲಿಡೇಸ್ ಕೊಟ್ಟಿದ್ದಾರೆ. ವರ್ಕ್ ಪ್ಲೇಸ್ ಕೊಟ್ಟಿದ್ದಾರೆ. ಎಲ್ಲಿರೆ six floor K P C L green building palace road Bengaluru ಕೊಟ್ಟಿದ್ದಾರೆ. ಅಂದರೆ ಬೆಂಗಳೂರು ಇರ್ತಕ್ಕಂಥ ನೇಮಕಾತಿಯಾಗಿದೆ. ಇಲ್ಲಿ ಕೆಲವು ರೂಲ್ಸ್ ಮತ್ತು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ, ಓದ್ಕೊಳ್ಳೋದನ್ನ. ಹಾಗೆ ಸೆಕೆಂಡ್ ಪೋಸ್ಟ್ ಬಂದ್ಬಿಟ್ಟು business process re engineering B P R ಅಂತ ಕೊಟ್ಟಿದ್ದಾರೆ. ಇದು ಕೂಡ ಒಂದು ಪೋಸ್ಟ್ ಖಾಲಿದೆ. ಇಲ್ಲಿ ಕೂಡ ಬಿ ಎ ಅಥವಾ ಈಕ್ವಲ್ ಆದ್ರೆ ಅಪ್ಲೈ ಮಾಡ್ಬೋದು. ಫೈವ್ ಇಯರ್ ಎಕ್ಸ್ಪೀರಿಯನ್ಸ್ ಇರಬೇಕು ಡಿಸೈನ್ದಲ್ಲಿ. ಆಮೇಲೆ experience I I F M S ಕೊಟ್ಟಿದ್ದಾರೆ, ಬಿ ಎಫ್ ಎಸ್ ಐ ಅಂತ. ಆಮೇಲೆ ಅಂಡರ್ಟೇಕಿಂಗ್ I F S ಕೊಟ್ಟಿದ್ದಾರೆ.
ಇಲ್ಲಿ ಇವ್ರದ್ದು ಕೂಡ ರಿಪೋರ್ಟ್ ಕೊಟ್ಟಿದ್ದಾರೆ. ರಿಪೋರ್ಟಿಂಗ್ ಮೆಕ್ಯಾನಿಸಮ್ದಲ್ಲಿ ಯಾವ ರೀತಿ ಇರಬೇಕು. ಇದು ಕಾಂಟ್ರಾಕ್ಟ್ ಬೇಸ್ ಆಗಿದೆ. ಒನ್ ಇಯರ್ ಎಕ್ಸ್ ಎಕ್ಸ್ಟೆಂಬಲ್ ಎಕ್ಸ್ಟೆಂಡ್ ಮಾಡೋದು ಕೊಟ್ಟಿದ್ದಾರೆ. ಲೀವ್ಸ್ ಹಾಲಿಡೇ ಕೊಟ್ಟಿದ್ದಾರೆ. ವರ್ಕಿಂಗ್ ಪ್ಲೇಸ್ ಇದು ಕೂಡ ಬೆಂಗಳೂರಲ್ಲಿ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಕೂಡ ಇವ್ರಿಗೆ ರೂಲ್ಸ್ ಮತ್ತು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ, ಓದ್ಕೊಳ್ಳೋದನ್ನ. ಹಾಗೆ ಸೆಕೆಂಡ್ ಬಂದ್ಬಿಟ್ಟು ಮೂರನೇ ಬಂದ್ಬಿಟ್ಟು ಡೊಮೇನ್ ಎಕ್ಸ್ಪರ್ಟ್ ಹುದ್ದೆ. ಇದು ಕೂಡ ಒಂದು ಪೋಸ್ಟ್ ಇದೆ. ಇದು ಕೂಡ ಬಿ ಎ ಈಕ್ವಲ್ ಎಲ್ಲದಕ್ಕೂ ಸೇಮ್ ಇರುತ್ತೆ. ಬಿ ಎ ಇದು ಬಿ ಎ ಅಥವಾ ಬಿ ಟೆಕ್ ಇದ್ರೂ ಅಪ್ಲೈ ಮಾಡ್ಬೋದು. ಇದು ಪ್ರೊಸೆಸ್ ಸೇಮ್ ಇರುತ್ತೆ. ಇವರು ಕೂಡ ಒಂದು ವರ್ಷ ಕೊಟ್ಟಿದ್ದಾರೆ, ಕಾಂಟ್ರಾಕ್ಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ರೆಸ್ಪಾನ್ಸ್ ಮತ್ತು ರೂಲ್ಸ್ ಕೊಟ್ಟಿದ್ದಾರೆ, ಅದನ್ನು ಓದ್ಕೊಳ್ಳಿ. ಆಮೇಲೆ ಕೊನೆಯದಾಗಿ ಪ್ರಾಜೆಕ್ಟ್ ಮ್ಯಾನೇಜರ್ ಪೊಸಿಷನ್ ಅನ್ನು ಕೊಟ್ಟಿದ್ದಾರೆ. ಇದು ಕೂಡ ಬಿ ಇರ್ತಕ್ಕಂಥ ಹುದ್ದೆ ಆಗಿದೆ. ಟೆನ್ ಇಯರ್ ಪ್ಲಸ್ ಎಕ್ಸ್ಪೀರಿಯನ್ಸ್ ಗಳಿದ್ದಾರೆ. ಆಮೇಲೆ ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಮಾಹಿತಿ ಕೊಡ್ತಾರೆ. ಟೆಕ್ನಿಕಲ್, ಡಿಸೈನು, ಆರ್ಕಿಟೆಕ್ಟ್ ಈ ರೀತಿ ಇರಬೇಕಂತ ಕೊಟ್ಟಿದ್ದಾರೆ. ಇದು ಕೂಡ report nature of engagement contract ಆಗಿರುತ್ತದೆ. Duration of assignment one year ಅಂತ ಕೊಟ್ಟಿದ್ದಾರೆ ಮತ್ತೆ ಎಕ್ಸ್ಟೆಂಡ್ ಮಾಡಬಹುದು ಅಂತ ಕೊಟ್ಟಿದ್ದಾರೆ. ಲೀವ್ಸು ಹಾಲಿಡೇಸ್ ಕೊಟ್ಟಿದ್ದಾರೆ. ವರ್ಕ್ ಪ್ಲೇಸ್ ಇದು ಕೂಡ ಬೆಂಗಳೂರಲ್ಲಿ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ರೂಲ್ಸ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಇದಿಷ್ಟು ಪಿ ಡಿ ಎಫ್ ಆಗಿದೆ. ಇನ್ನು ಅವರು ಇನ್ನೊಂದು ಇಂಪಾರ್ಟೆಂಟ್ ಅರ್ಜಿನ ಹೇಗೆ ಸಲ್ಲಿಸಬೇಕಾದ್ರೆ ಇಲ್ಲಿ ಶಾರ್ಟ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಕಮಿಷನರ್ ಡಿಪಾರ್ಟ್ಮೆಂಟ್ ಆಫ್ ಟ್ರೆಜರಿ ಅಂತ ಕೊಟ್ಟಿದ್ದಾರೆ. ನೋಟಿಫಿಕೇಶನ್ ಕೊಟ್ಟಿರೋದು ಇಲ್ಲಿ ಡೇಟ್ ಕೊಟ್ಟಿದ್ದಾರೆ, ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗಿದೆ. ಅಷ್ಟೊತ್ತಿಗೆ ತಾವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಅವರು ವೆಬ್ಸೈಟ್ ಕೊಟ್ಟಿದ್ದಾರೆ, ಖಜಾನೆ ಡಾಟ್ ಕರ್ನಾಟಕ ಡಾಟ್ ಇನ್. ಇನ್ನು ಈ ವೆಬ್ಸೈಟ್ ಮೂಲಕ ತಾವು ಸಿ ವಿ ಅಥವಾ ರೆಸ್ಯೂಮನ್ನು ನೀವು ಮೇಲ್ ಮಾಡಬೇಕಂತ ಕೊಟ್ಟಿದ್ದಾರೆ. ಈ ಅಡ್ರೆಸ್ಗೆ ಇಲ್ಲಿ ಕೊಟ್ಟಿದ್ದಾರೆ ಮೇಲ್ ಐಡಿ. ಇಲ್ಲಿ ನೋಡಿ, email C double O M R dot P A at the rate Karnataka dot G dot in. ಈ ಇಮೇಲ್ಗೆ ನಿಮ್ಮ ರೆಸ್ಯೂಮನ್ನು ಮೇಲ್ ಮಾಡಬೇಕಂತ ಕೊಟ್ಟಿದ್ದಾರೆ. ಇದು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಪ್ರೊಸೆಸ್ ಆಗಿದೆ. ಒಂದ್ಸರಿ ಪಿ ಡಿ ಎಫ್ ಅನ್ನು ಸರಿ ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು ಯಾರು ಇಂಟ್ರೆಸ್ಟ್ ಇದ್ದವರು. ಇದು ಕರ್ನಾಟಕ ಸರ್ಕಾರದ ಖಜಾನೆ ಇಲಾಖೆ ನೇಮಕಾತಿಯಾಗಿದೆ. ಕಮಿಷನರ್ ಡಿಪಾರ್ಟ್ಮೆಂಟ್ ಆದ ಬಂದಂಥ ಉದ್ಯೋಗ ಇದೆ. ಸಲಹೆಗಾರ ಹುದ್ದೆ ಅರ್ಜಿ ಆಗಿರ್ತದೆ. ಇಲ್ಲಿ ಯಾವುದೇ ರೀತಿ ಶುಲ್ಕ ಇರೋದಿಲ್ಲ. ನೀವು ಮೇಲ್ ಮಾಡಿದ್ರೆ ನಿಮ್ಮ ಅರ್ಜಿ ಸಲ್ಲಿಸಂಗಾಗುತ್ತೆ, ಅಷ್ಟೇ ಇರುತ್ತದೆ. ವಿದ್ಯಾರ್ಥಿ ವಯೋಮಿತಿ ಎಲ್ಲ ಕೊಟ್ಟಿದ್ದಾರೆ. ವೇತನ ಇಷ್ಟು ಇಂತಿಷ್ಟಾದ್ರೂ ಕೊಟ್ಟಿಲ್ಲ, ಅವರು ನೆಕ್ಸ್ಟ್ ಅಪ್ಡೇಟ್ ಮಾಡ್ತಾರೆ, ಯಾವಾಗ ನೋಡ್ಕೋಬೋದು. ಇದಿಷ್ಟು ಒಂದಂತ ಒಂದು ಇನ್ಫಾರ್ಮೇಷನ್ ಆಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊಳ್ತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.